Belagavi ಯಲ್ಲಿ ಉದ್ಯಮಿ ಚಿತ್ರನಟನ ಮೇಲೆ ಗುಂಡಿನ ದಾಳಿ ನಡೆಸಲಾಗಿದೆ. ದುಷ್ಕರ್ಮಿಗಳ ಗುಂಡಿನಿಂದ ಕೂದಲೆಳೆ ಅಂತರದಲ್ಲಿ ಬಚಾವಾಗಿದ್ದಾರೆ. ಶಿವರಂಜನ್ ಬೋಳಣ್ಣವರ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಕಾಂತ್, ಇದೀಗ Belagavi ಯಲ್ಲಿ ಉದ್ಯಮಿ ಕಮ್ ಚಿತ್ರನಟನ ಮೇಲೆ ಗುಂಡಿನ ದಾಳಿ ನಡೆದಿರೋದು ಎಷ್ಟೊತ್ತಿಗೆ, ಹೇಗಾಯ್ತು, ಏನ್ ಕಾರಣಕ್ಕೆ ದಾಳಿಯನ್ನ ನಡೆಸಿದ್ದಾರೆ?
ಚೈತ್ರ, ಸುಮಾರು 7:40 ಸುಮಾರಿಗೆ ಮನೆಗೆ ಬಂದಂತ ಚಿತ್ರನಟ ಏನು ಶಿವರಂಜನ್ ಬೋಳಣ್ಣವರ ಮೇಲೆ ಗುಂಡಿನ ದಾಳಿ ನಡೆದಿದೆ. ಬೈಕ್ ಮೇಲೆ ಬಂದಂತ ದುಷ್ಕರ್ಮಿಯೊಬ್ಬ 4 ಸುತ್ತು ಗುಂಡು ಹಾರಿಸಿದ್ದಾನೆ. ಆದ್ರೆ ಗುಂಡು ಅದೃಷ್ಟವಶಾತ್ ಶಿವರಂಜನ್ ಅವರಿಗೆ ತಗಲಿಗಾಗಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸದ್ಯ ಆ ಸ್ಥಳಕ್ಕೆ Belagavi SP Sanjeev Kumar Patil ಸೇರಿದಂತೆ ಹಿರಿಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಆಸ್ತಿ ವಿವಾದ ಸಂಬಂಧಪಟ್ಟಂತೆ ಸಹೋದರರ ಸಂಬಂಧಿಯಿಂದ ಸಮುದ್ರನೇ ಈ ರೀತಿ ಕೃತ್ಯ ಎಸಗಿದ್ದಾನೆ.
ಚಂದ್ರಕಾಂತ್, ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀನಿ. ಈಗ ಸ್ವತಃ ನಮ್ಮ ಜೊತೆ ಮಾತನಾಡೋದಕ್ಕೆ ಶಿವರಂಜನ್ ಅವರು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್, ಎಷ್ಟೊತ್ತಿಗೆ ನಿಮ್ಮ ಮೇಲೆ ದಾಳಿ ಆಗಿದ್ದು, ಯಾರು ದಾಳಿ ಮಾಡಿದ್ದು ನಿಮ್ಮ ಮೇಲೆ?
ಮೇಡಮ್, ನನಗೆ ಸುಮಾರು 7:30ರಿಂದ 7:40 ಆ ಟೈಮಲ್ಲಿ ದಾಳಿ ಆಯ್ತು ಮೇಡಮ್.
ಹಾ ಹಾ ಹಾ
ಅದು ಯಾರು ಅಂದ್ರೆ ಶ್ರೀಶೈಲ್ ಬುಳನ್ನವರ್ ಅಂತೇಳಿ ನಮ್ಮ ಬ್ರದರೇ ಆಗ್ಬೇಕು ಮೇಡಮ್.
ಹಾ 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 ಹ್ಮ್ ಹ್ಮ್ ಹ್ಮ್
ಅವನು ಮತ್ತು ಅವನ ಹೆಂಡತಿ ಅಕ್ಕನ ಮಗ, ಅವರಿಬ್ರು ಸೇರ್ಕೊಂಡು ಮುಂಚೆಯಿಂದ ಇಲ್ಲಿ ರೌಡಿಸಮ್ ಎಲ್ಲ ಮಾಡ್ತಾರೆ ಮೇಡಮ್. ಅಂತದ್ ಮಾಡೋದು ಒಳ್ಳೇದಲ್ಲ ಅಂದದ್ದಕ್ಕೆ ನನ್ನ ಜೊತೆಗೆ ಮಾತು ಬಿಟ್ರು ಅವರು.
ಹ್ಮ್ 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 ಹ್ಮ್
ಆಮೇಲೆ ಈಗ ಇದ್ದಕ್ಕಿದ್ದಂಗೆ ಇವತ್ತು ನಮ್ಮ ತಂದೆ ತಾಯಿ ವಯಸ್ಸಾಗಿದೆ, ಅವ್ರನ್ನ ನೋಡೋಕ್ ಬಂದಿದ್ದೆ ಈವ್ನಿಂಗು.
ಹ್ಮ್ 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 ಹ್ಮ್
ಆ ಸಮಯದಲ್ಲಿ ಹಿಂಬದಿಯಿಂದ ಫೈರ್ ಶುರು ಮಾಡಿಬಿಟ್ರು ಮೇಡಮ್. ಒಂದು 3-4
ಸರ್, ಯಾವ ವಿಚಾರಕ್ಕೆ ಸರ್ ಅವರು ನಿಮ್ಮ ಮೇಲೆ ದಾಳಿಯನ್ನ ನಡೆಸಿರೋದು, ಏನ್ ಕಾರಣಕ್ಕೆ?
ಅವ್ರಿಗೆ ಗುಂಡಾಗಿರಿ ಎಲ್ಲ ಮಾಡಬೇಡ, ಒಳ್ಳೇದಲ್ಲ, ನಮ್ಮ ಮನೆತನ ಹೆಸರು ಕೆಡಿಸ್ಬೇಡ್ರಿ ಅಂತೇಳಿ ಬೈತೀನಲ್ರಿ ಮೇಡಮ್.
ಹ್ಮ್ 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 ಹ್ಮ್
ಅದರ ಸಲುವಾಗಿ ಇವನ್ನೇ ಮುಗಿಸ್ಬಿಟ್ರೆ ನಮ್ದೆಲ್ಲ ನಡೆಯುತ್ತಲ್ಲ ಇಲ್ಲಿ.
ಹ್ಮ್ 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 ಸರ್, ಇದೇ ರೀತಿ ಹಿಂದೆ ಏನಾದ್ರೂ ಅಟ್ಯಾಕ್ ಆಗಿತ್ತಾ?
ಈ ಪ್ಲಾನ್ ನಿಂದ
ಈ ಬಗ್ಗೆ ಏನಾದ್ರೂ ಪೊಲೀಸ್ ಠಾಣೆಯಲ್ಲಿ ನೀವು ಕಂಪ್ಲೇಂಟ್ ಕೊಟ್ಟಿದ್ರಾ?
ಇಲ್ಲ ಮೇಡಮ್, ಯಾವಾಗೂ ಆಗಿಲ್ಲ. ಬಟ್ ನನಗೂ ಅವನಿಗೂ ಮಾತು ಇಲ್ದೇನೆ ಒಂದು ಸುಮಾರು ಒಂದು ನಿಯರ್ 20 ಇಯರ್ಸ್ ಆಯ್ತು ಈಗ.
ಹ್ಮ್ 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 ಓಕೆ.
ನಾನು ಅವರು ಮಾಡೋ ಗಲಾಟೆಗೆ ಬೇರೆಯವ್ರ ಕಡೆಯಿಂದಾನೇ ಹೇಳಿ ಕಳಿಸ್ತಾ ಇದ್ದೆ, ಏ ಇವನೇನ್ ನಮಗೆ ಹೇಳೋದು ಈ ತರ ಎಲ್ಲ ಮಾತಾಡೋರು ಮೇಡಮ್ ಅವರು.
ಹ್ಮ್ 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 ಹ್ಮ್
ಈ ತರ ಆಗಿ ಯಾವ ಒಂದು ದ್ವೇಷದಿಂದ ಏ ನಮ್ಗೆ ತಿಳಿದದ್ ನಾವು ಮಾಡ್ತೀವಿ, ಇವನ್ ಯಾರು ಹೇಳೋದಕ್ಕೆ ಅಂತ ಹೇಳಿ ಇವನ್ನೇ ಮುಗಿಸ್ಬಿಡೋಣ ಅಂತ ಬಂದು ಇವತ್ತು ಫೈರ್ ಮಾಡಿದ್ ಮೇಡಮ್.
ಹ್ಮ್
ಅದು
ಸರ್, ಇದೀಗ ಈ ಗಲಾಟೆ ಅಂದ್ರೆ ಈ ದಾಳಿ ನಡೆದಿರೋದು ಪ್ರಾಪರ್ಟಿ ವಿಚಾರಕ್ಕೆ ಅಂತ ಕೇಳ್ಪಟ್ಟಿದೆ.
ಇಲ್ಲ ಇಲ್ಲ ಮೇಡಮ್, ಪ್ರಾಪರ್ಟಿ ಇಲ್ಲ, ಏನೂ ಇಲ್ಲ.
ಹಾ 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 ಈ ಹಿಂದೆ ಏನಾದ್ರೂ ಜೀವ ಬೆದರಿಕೆ ಹಾಕೋದು ಅಥವಾ ನಿಮ್ ಜೊತೆ ಗಲಾಟೆ ಮಾಡೋದು ಆತರ ಏನಾದ್ರು ಮಾಡಿದ್ರ ಸರ್?
ಇದೆ ಅವ್ರ ಗುಂಡ ಇಲ್ಲ, ನನ್ನ ಜೊತೆಗೆ ಏನು ಗಲಾಟೆ ಮಾಡಿಲ್ಲ ಮೇಡಮ್ ಅವರು. ಹಿಂದೆ ಬೇರೆ ಬೇರೆ ಜನರ ಜೊತೆಗೆ ಏ ಇಲ್ಲ ಅವ್ನ್ ಮುಗಿಸ್ಬೇಕು ಹಂಗೆ ಹಿಂಗೆ ಅಂತ ಈ ತರ ಮಾತಾಡಿದಾರೆ ಮೇಡಮ್.
ಹ್ಮ್ ಹ್ಮ್
ಅದನ್ನ ಈ ತರ
ಹ್ಮ್ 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 ಸರ್, ಇವತ್ತು ದಾಳಿ ನಡೆದಿದೆಯಲ್ಲ, ಸೊ ಇದ್ರ ವಿರುದ್ಧವಾಗಿ ನೀವು ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಯಾರನ್ನಾದ್ರೂ ಅರೆಸ್ಟ್ ಮಾಡಿದಾರಾ?
ಇನ್ನ ಇದುವರೆಗೂ ಅರೆಸ್ಟ್ ಮಾಡಿಲ್ಲ ಮೇಡಮ್. ಇಡೀ ಎಲ್ಲಾ ಟೀಮ್, SP ಅವರು, DSP ಅವರೆಲ್ಲರೂ ನನ್ನ ಜೊತೆಗಿದ್ದಾರೆ.
ಹ್ಮ್ ಹ್ಮ್ ಓಕೆ, ಇವತ್ತು ದಾಳಿ ನಡೆಸಿದ್ರಲ್ಲ ಸರ್, ಯಾರು ಅಂತ ನೀವು ಪತ್ತೆ ಮಾಡ್ತೀರಾ?
ಹಾಂ
ಅಂದ್ರೆ ನಿಮಗ್ ಗೊತ್ತಾಯ್ತಾ ಯಾರು ಮಾಡಿರೋದು ಅಂತ?
ಹೌದು ಮೇಡಮ್, ನಾನು ನೋಡಿದೆ ಅವ್ರನ್ನ.
ಹ್ಮ್ ಹ್ಮ್ ಹ್ಮ್
ವೆರಿ ನಿಯರ್ ಫೈರ್ ಆದದ್ದು ಮೇಡಮ್.
ಎಷ್ಟು ಜನ ಬಂದಿದ್ರು ಸರ್? ಯಾವ್ದ್ರಲ್ಲಿ ಬಂದಿದ್ರು?
ಅವರು ಒಂದು ಸುಜುಕಿ ಓಲ್ಡ್ ಬೈಕ್ ತೊಗೊಂಡ್ಬಂದಿದ್ರು ಮೇಡಮ್. ಅವರು
ಹಾ ಹಾ ಹಾ
ಓಲ್ಡ್ ಬೈಕ್ ತೊಗೊಂಬಂದಿದ್ರು. ಅವನು ಆ ಶ್ರೀಶೈಲ್ ಬೋಳಣ್ಣವ್ರ ಅವರ ಅಕ್ಕನ ಮಗ ಫೈರ್ ಮಾಡ್ತಾ ಇದ್ದ, ಇವನು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದ.
ಹ್ಮ್ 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 ಹ್ಮ್
ಆ ಥರ ಆಗಿತ್ತು ಮೇಡಮ್ ಇದು. ನಾನು ತಿರುಗಿ ನೋಡೋ ಅಷ್ಟರಲ್ಲೇ ಓಡಿ ಹೋಗಿ ಬೈಕ್ ಏರ್ಕೊಂಡು ಹೋಗಿಬಿಟ್ರು ಮೇಡಮ್ ಅವರು.
ಹ್ಮ್ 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 ಸರ್, ನಿಮ್ ಗಮನಕ್ಕೆ ಬಂತಾ ಇವ್ರು ಈ ತರ ದಾಳಿ ಮಾಡೋದಕ್ ಬಂದಿದ್ದಾರೆ, ಸೊ ನಾನು ಇಲ್ಲಿಂದ ಬಚಾವ್ ಆಗ್ಬೇಕು?
ನಾನು ಇಮಿಡಿಯೇಟ್ ಕಂಪ್ಲೇಂಟ್ ಮಾಡಿದ್ದೀನಿ. ಇಲ್ಲ ಮೇಡಮ್, ಬರಲಿಲ್ಲ. ಇಲ್ಲ, ನನ್ಗೆ ಏನೂ ಗೊತ್ತಿಲ್ಲ.
ಹ್ಮ್
ನಮ್ಮ ತಂದೆ ತಾಯಿ ವಯಸ್ಸಾಗಿದೆ, ಬಾಗಿಲು ಹಾಕಿದ್ರು. ನಾನು ಬೆಲ್ ಮಾಡ್ತಾ ಇದ್ದೆ ಆ ಕಡೆ ನೋಡ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಇವರು ಹಿಂದೆ ಈ ಕಡೆಯಿಂದ ಬಂದು ಸುಮಾರು ಒಂದು 10 ಫೀಟ್ ಡಿಸ್ಟೆನ್ಸ್ ಮೇಡಮ್, 10ರಿಂದ 15 ಫೂಟ್ ಡಿಸ್ಟೆನ್ಸ್ ಅಲ್ಲಿಂದ ಫೈರ್ ಮಾಡಿದ್ದು.
ಹ್ಮ್ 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 ಓಕೆ ಓಕೆ, ಧನ್ಯವಾದಗಳು ಸರ್ ನ್ಯೂಸ್ 18 ಜೊತೆ ಮಾತನಾಡಿದ್ದಕ್ಕೆ.
ಓಕೆ.
ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ News18 Kannada, ಜಾಲ ನಮ್ಮದು, ಬಲ ನಿಮ್ಮದು.
ಈ ವಾರ್ತೆಯ ಮುಖ್ಯಾಂಶಗಳ ಪ್ರಾಯೋಜಕರು.